ಹಲೋ ಗೈಸ್, ಎರಡನೇ ದಿನ ದಾಖಲೆ ಬರೆದ ಟೀಮ್ ಇಂಡಿಯಾ ನೋಡ್ಬೋದು. ಸೌತ್ ಆಫ್ರಿಕಾ ವರ್ಸಸ್ ಇಂಡಿಯಾ ನಡುವಿನ ಎರಡನೇ ಟೆಸ್ಟ್ನ ಎರಡನೇ ದಿನದ ಹೈಲೈಟ್ಸ್ ಹೇಗಿತ್ತು ನೋಡಿದರೆ ನೋಡ್ಬೋದು. ಬಟ್ ಈ ಒಂದು ಟೆಸ್ಟ್ ಪಂದ್ಯ ಎರಡನೇ ದಿನ ಈಗ ನಡೀತಿದೆ. ಇನ್ನು ಮೊದಲಿಗೆ ಟಾಸ್ ಗೆದ್ದ ಸೌತ್ ಆಫ್ರಿಕಾ ತಂಡದ ನಾಯಕ ಡೀನ್ ಎಲ್ಗರ್ ಬ್ಯಾಟಿಂಗ್ ಮಾಡಿದರು. ಇನ್ನು ಸೌತ್ ಆಫ್ರಿಕಾ ಕೇವಲ 55 ರನ್ಗೆ ತಮ್ಮ ತಂಡದ ಆಲ್ಔಟ್ ಆಯಿತು. ಬಟ್ ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ನಲ್ಲಿ 153ಕ್ಕೆ ಆಲ್ಔಟ್ ಆದರೆ, ಸೌತ್ ಆಫ್ರಿಕಾ ತಂಡ ಸೆಕೆಂಡ್ ಇನ್ನಿಂಗ್ಸ್ ಆಡಿ ಇಂದು 172 ರನ್ಗೆ ಆಲ್ಔಟ್ ಆಗಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲಲು ಕೇವಲ 79 ರನ್ ಬೇಕು. ಟೀಮ್ ಇಂಡಿಯಾ ಪರ ಮೊದಲನೇ ಇನ್ನಿಂಗ್ಸ್ನಲ್ಲಿ ಸಿರಾಜ್ 6 ವಿಕೆಟ್ ಪಡೆದರೆ, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಅಂದರೆ ಇಂದು ನಮ್ಮ ಬೂಮ್ರಾ ಅವರು ಕೂಡ 6 ವಿಕೆಟ್ ಪಡೆದರು. ಬಟ್ ಸೌತ್ ಆಫ್ರಿಕಾ ತಂಡದ ಪರ ಮ್ಯಾಡನ್ markram ಅವರು ಸೆಂಚುರಿ ಗಳಿಸಿ ದಾಖಲೆ ಬರೆದರು. ಹೀಗಾಗಿ ಭಾರತದ ಬಾಲಿಂಗ್ ದಾಳಿಗೆ ಆಫ್ರಿಕಾ ಕಂಪ್ಲೀಟ್ ಆಗಿ ಈಗ ಡೆಮಾಲಿಷ್ ಆಗಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಇಂದು ಪಂದ್ಯವನ್ನು ಗೆಲ್ಲುವ ಸಾಧ್ಯತೆ ಇದೆ. ಬಟ್ ಸೌತ್ ಆಫ್ರಿಕಾ ಯಾವ ರೀತಿಯಾಗಿ ಬಾಲಿಂಗ್ ಮಾಡ್ತಾರೆ ಅದರ ಮೇಲೆ ಪರ್ಫಾರ್ಮೆನ್ಸ್ ನಿಂತಿದೆ. ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಬ್ಯಾಟಿಂಗ್ ಕೂಡ ಚೆನ್ನಾಗಿ ಮಾಡಬೇಕು. ಯಾಕಂದರೆ cape town ಪಿಚ್ ಇದೀಗ ಬೌನ್ಸ್ಗೆ ಹೆಸರುವಾಸಿ. ಹೀಗಾಗಿ ಇಲ್ಲಿ ಯಾವ ರೀತಿಯಾಗಿ ಆಡಿ ನಮ್ಮ ಟೀಮ್ ಇಂಡಿಯಾ ಗೆದ್ದು ಚರಿತ್ರೆ ನಿರ್ಮಿಸುತ್ತಂತ ಕಾದು ನೋಡಬೇಕು. ವೀಕ್ಷಕರೇ, ಇವತ್ತಂತೂ ಈ ಒಂದು ಪಂದ್ಯ ಮುಗಿಯೋದು ಫಿಕ್ಸ್ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಈ ಒಂದು ಗೆಲುವು ಬೇಕು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಎಷ್ಟು ಓವರ್ನಲ್ಲಿ ಮುಗಿಸುತ್ತಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.